ಬೀರಳ್ಳಿಂದ ಬಂದಿದ್ದೀರಾ? ಎಷ್ಟು ವಾರದಿಂದ ಬರ್ತಾ ಇದ್ದೀರಮ್ಮ ಇಲ್ಲಿ?
ಮೂರು ತಿಂಗಳಿಂದ ಬರ್ತಾ ಇದೀವಿ.
ಹೌದಾ?
ಹೌದು.
ಅಂತ ಏನ್ ಸಮಸ್ಯೆ ಇತ್ತಮ್ಮ?
ನನ್ಗೆ ಕಿಡ್ನಿ ಪ್ರಾಬ್ಲಮ್ಮು, ಕಾಲು ಓಡಾಡೋಕ್ಕಾಗ್ತಾ ಇರಲಿಲ್ಲ, ತುಂಬ ನೋವು, ತುಂಬ ತೊಂದರೆ, ಊಟ ತಿನ್ನೋಕ್ಕಾಗ್ತಾ ಇರಲಿಲ್ಲ.
ಹಾ. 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 ಹಾ ಹಾ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು bhadrakali ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ ಗೈಸ್. ಮಂಗಳಾರತಿ ತಗೊಳ್ಳಿ. ಮುಂದೆ ವಿಡಿಯೋದಲ್ಲಿ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ, ಯಾಕಂದ್ರೆ ಬಹಳ ಪವಾಡಗಳು ನಡೆದಿದೆ ಅಮ್ಮನವರ ಕ್ಷೇತ್ರದಲ್ಲಿ. ಇಲ್ಲಿ ಬಂದ ಭಕ್ತಾದಿಗಳಿಗೆ ಕಿಡ್ನಿ ಪ್ರಾಬ್ಲಮ್ ಇರಲಿ, ಕ್ಯಾನ್ಸರ್ ಇರಲಿ, ಮೈಕಾಲ್ ಕೈ ನೋವಿರಲಿ, ಮಕ್ಕಳಾಗಿಲ್ಲ, ಎಲ್ಲ ಸಮಸ್ಯೆಗೆ ಅಮ್ಮನವರು ಪರಿಹಾರ ಕೊಟ್ಟು ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಖಚಿತವಾಗಿ ಅಮ್ಮನವರು ಒಂದು ದಾರಿ ತೋರಿಸಿ ಅವರ ಕಷ್ಟಗಳು ಕಾಪಾಡ್ತಾ ಇದ್ದಾಳೆ ಗೈಸ್. ಅಷ್ಟೊಂದು ಅದ್ಭುತವಾದಂತಹ ಈ ಸನ್ನಿಧಾನದಲ್ಲಿ ಪ್ರತಿನಿತ್ಯ ಸಹ ವಿಶೇಷ ಪೂಜೆ ನಡೆಯುತ್ತೆ ಗೈಸ್. ಮುಂದಕ್ಕೆ ನಾನು ಕಿಡ್ನಿ ಕೆಟ್ಟೋಗಿರೋರು ಬಂದಿದ್ದಾರೆ ಇಲ್ಲಿ, ಅವ್ರ ಹತ್ರ ನಾನು ಮಾತಾಡಿದ್ದೀನಿ. ಅವ್ರ ಕಿಡ್ನಿ ಎಲ್ಲ ಇವಾಗ ಪ್ರಾಬ್ಲಮ್ ಸಾಲ್ವ್ ಆಗಿದೆ, ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಾಲ್ಕು ಜನಕ್ಕೆ ಗೊತ್ತಾಗಲಿ ಅಂತ ಹೇಳ್ತಾ ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ಇನ್ನೊಂದ್ಸಾರಿ ಹೇಳ್ತಾ ಇದ್ದೀನಿ, ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ. ಜನಸಾಗರ ಪ್ರತಿನಿತ್ಯ ಹರಿದು ಬರುತ್ತೆ ಅಮ್ಮನವರ ಸನ್ನಿಧಾನದಲ್ಲಿ, ಅಮ್ಮನವರ ಸನ್ನಿಧಾನದಲ್ಲಿ.
ಮಾ ನಮಸ್ಕಾರ.
ನಮಸ್ಕಾರ.
ಮಾ, ಎಲ್ಲಿಂದ ಬಂದಿದ್ದೀರಾ?
ಬೀರಹಳ್ಳಿ ನಮ್ಮದು.
ಬೀರಳ್ಳಿಂದ ಬಂದಿದ್ದೀರಾ? ಎಷ್ಟು ವಾರದಿಂದ ಬರ್ತಾ ಇದ್ದೀರಮ್ಮ ಇಲ್ಲಿ?
ಮೂರು ತಿಂಗಳಿಂದ ಬರ್ತಾ ಇದೀವಿ.
ಹೌದಾ?
ಹೌದು.
ಅಂತ ಏನ್ ಸಮಸ್ಯೆ ಇತ್ತಮ್ಮ?
ನನ್ಗೆ ಕಿಡ್ನಿ ಪ್ರಾಬ್ಲಮ್ಮು, ಕಾಲು ಓಡಾಡೋಕ್ಕಾಗ್ತಾ ಇರಲಿಲ್ಲ, ತುಂಬ ನೋವು, ತುಂಬ ತೊಂದರೆ, ಊಟ ತಿನ್ನೋಕ್ಕಾಗ್ತಾ ಇರಲಿಲ್ಲ.
ಹಾ. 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 ಹಾ ಹಾ ಓಕೆ.
ಇವಾಗ ಇಲ್ಲಿ ಬಂದಾಗಿನಿಂದ ಸ್ವಲ್ಪ ಊಟ ತಿಂತೀನಿ, ಸ್ವಲ್ಪ ನೋವುಗಳೆಲ್ಲ ಕಡಿಮೆ, ನನ್ಗೆ ತುಂಬ ಪರವಾಗಿಲ್ಲ.
ಹಾ. ಹಾ ಹಾ. ಹೌದಾ?
ದೇವರು ಆರೋಗ್ಯ ಪರವಾಗಿಲ್ಲ, ಆರೋಗ್ಯದ ಪರವಾಗಿಲ್ಲ.
ಹಾ. ಆರೋಗ್ಯದ ಪರವಾಗಿಲ್ವಾ? ಹೌದಾ?
ಹೌದು,
ಇಲ್ಲಿ ಬರೋ ಜನರಿಗೆ ಏನ್ ಹೇಳ್ತೀರಾ ನೀವು?
ನಾವು ಬರ್ರಿ ಒಳ್ಳೇದಾತೈತೆ ಅಂತೇಳಿ ಆಗುತ್ತೆ, ಆಗುತ್ತೆ.
ಹೌದಾ? ನೂರು ಪರ್ಸೆಂಟ್ ಒಳ್ಳೇದಾಗುತ್ತೆ ಇಲ್ಲಿ? ಆಗುತ್ತೆ. ಧನ್ಯವಾದಮ್ಮ ನಿಮ್ಗ. ಆ ಭಗವಂತನ ಕೃಪೆ ಇರ್ಲಿ ನಿಮ್ಮ ಮೇಲೆ.
ಧನ್ಯವಾದ. ಹೌ ಹೌದು, ಆ ಭಗವಂತ ಕೃಪೆ ಇರಲಿ ನಮ್ಮ ಮೇಲೆ, ನಮ್ಮ ಮೇಲೆ ಇರಲಿ.
ಹಾ. ಆಯ್ತು.
ಲೋಕ ಕಲ್ಯಾಣಿ ಜಗನ್ಮಾತೆ bhadrakali ಅಮ್ಮನವರ ಸನ್ನಿಧಾನದಲ್ಲಿ ನೂರಾರು ಭಕ್ತಾದಿಗಳು ಬಂದು ಅವರ ಭಕ್ತಿಯಿಂದ ಪೂಜೆ ಮಾಡಿ ಅವರ ಕಷ್ಟಗಳನ್ನು ಹೇಳ್ಕೊಳ್ತಾರೆ ಗೈಸ್. ಈ ಸನ್ನಿಧಾನದಲ್ಲಿ ಪಾವಾಡಗಳು, ಚಮತ್ಕಾರಗಳು ಬಹಳ ಅದ್ಭುತವಾದಂತಹ ಚಮತ್ಕಾರಗಳಾಗ್ತವೆ ಗೈಸ್. ಇಲ್ಲಿ ಅಮ್ಮನವರ ಸನ್ನಿಧಾನದಲ್ಲಿ ನೀವು ಏನೇ ಕೇಳಲಿ, ನಿಮ್ಮ ಕಷ್ಟಗಳು ಏನೇ ಇರಲಿ, ಪರಿಹಾರ ಅಂತೂ ಖಚಿತ. ವಿಡಿಯೋ ಕಂಪ್ಲೀಟ್ ಆಗಿ ನೋಡಿದ ಮೇಲೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಕನ್ಫರ್ಮ್ ಆಗಿ ಮಾಡ್ಕೊಳ್ಳಿ. ಯಾಕಂದರೆ ಇಂಥ ಇಂಫಾರ್ಮೇಟಿವ್ ವಿಡಿಯೋಗಳು ನಮ್ಮ ಚಾನಲಲ್ಲಿ ಯಾವಾಗಲೂ ಬರ್ತಾನೆ ಇರ್ತದೆ ಗೈಸ್. ಅದು ಹೇಳ್ತಾ ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನೂ ನಾನು ತೋರಿಸ್ತಾ ಹೋಗ್ತೀನಿ. ವಿಡಿಯೋ ಕೊನೆ ತನಕ ನೋಡಬೇಕು ಅಂತ ನನ್ನ ವಿನಂತಿ ಗೈಸ್ ನಿಮ್ಮೆಲ್ಲರ ಹತ್ರನೂ. ಸದಾ ಕಾಲ ಖುಷಿಯಾಗಿರಿ. ಬನ್ನಿ ಇವಾಗ ಅವ್ರ ಹತ್ರ ಮಾತಾಡೋಣ, ಕೇಳಿ ತಿಳ್ಕೊಳ್ಳೋಣ.
ಅಮ್ಮ ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ಎಲ್ಲಿಂದ ಬಂದಿದ್ದೀರಾ?
ನಾವು ಗಡಚರ್ಪಳ್ಳಿ ಅಣ್ಣ.
ಹೌದಾ?
ಹಾಂ,
ಅಮ್ಮ, ಎಷ್ಟು ವಾರದಿಂದ ಬರ್ತಾ ಇಲ್ಲಿ?
ಎರಡು ಮೂರನೇ ವಾರದಿಂದ ಬರ್ತಾ ಇದ್ದೀವಿ ಸರ್.
ಹೌದಾ? ಏನ್ ಸಮಸ್ಯೆ ಇತ್ತಮ್ಮ?
ನಮ್ಗೆ ಹಿಂಗೆ ಗಾಳಿ ಥರ ಗಾಳಿ ಆಗಿತ್ತು, ಎಲ್ಲ ಸುತ್ತಾಡಿದ್ರಿ, ಸ್ವಲ್ಪ ಸ್ವಲ್ಪ ಕಮ್ಮಿ ಆಗುತ್ತೆ, ತಿರ್ಗಾ ಹಂಗೆ ಆಗ್ತಾಯಿತ್ತು. ಇವಾಗ ಈ ಅಮ್ಮನ ಹತ್ರ ಬಂದಿದ್ದೀವಿ, ನಮ್ಗೆ ಚೆನ್ನಾಗಿ ಆಗಿದೆ. ಎರಡು ವಾರಕ್ಕೆ ಸ್ನಾನ ಮಾಡಿಸಿದ್ದಕ್ಕೆ ಸರಿ ಹೋಯ್ತು, ಸರಿ ಹೋಯ್ತು.
ಸರಿ ಹೋಯ್ತು. ಇವಾಗ ಏನು ಇಲ್ಲ ನಿಮ್ ಗಾಳಿ ಅಂತ ಸೇರ್ಸಿ ಏನು?
ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ.
ಹೌದಾ?
ಹೌದು,
ನಂಬ್ಕೊಂಡು ಬರ್ಬೋದಾ ಅಮ್ಮನ್ನ?
ನಂಬೋದು, ನಂಬೋದು ಸರ್.
ಹೌದಾ? ಅವ್ರ ಕೆಲ್ಸಗಳಾಗುತ್ತಾ ಬರೋದು?
ಆಗುತ್ತೆ, ಆಗುತ್ತೆ ಸರ್, ಆಗುತ್ತೆ.
ಆಗುತ್ತಾ? ಬರೋ ಜನಗಳಿಗೆ ಏನ್ ಹೇಳ್ತೀರಾ ನೀವು?
ಚೆನ್ನಾಗಿ ಆಗಿದೆ, ಹೋಗ್ರಿ, ಅಲ್ಲಿ ವಾಸಿ ಆಗುತ್ತೆ ಅಂತ ಹೇಳ್ತೀವಿ ಸರ್.
ಹಾ, ಆಯ್ತಮ್ಮ, ಧನ್ಯವಾದ. ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
నమస్కారం. అది ఆంధ్ర వాళ్ళు, ఆంధ్ర నుంచి వచ్చాము.
ಹೌದಾ?
మే
ಇದು ಸನ್ನಿಧಾನ ಎಲ್ಲಿದೆ ಅಂತ ಹೆಂಗ್ ಗೊತ್ತಾಗಿದೆ?
ఇది ఎవరో చెప్పారు, ఇక్కడ అమ్మవారు కరుణ బాగుంటుంది, ఎవరికైనా ఏమైనా అది సమస్య అంటే ఆరోగ్యము, తర్వాత ఏదైనా ఇంట్లో మనకు అనుకూలంగా ఆర్థిక సమస్యలు కానీ ఇంకా ఇతరతరమైన కారణాలు సమస్యలు ఉంటాయి కదా, అట్లాంటివి ఏవైనా వస్తే ఈ అమ్మవారి దగ్గర మీరు వేడుకొని మొక్కుగా చెల్లించుకుంటే తప్పనిసరిగా మీ కోరికలు నెరవేరుస్తారని మాకు మా ఫ్రెండ్ చెప్పారు.
ಹಾ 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 ಸಮಸ್ಯೆ ಏನಿದೆ? ಹಾ ಹಾ ಹ್ಮ್ ಹ್ಮ್ ಓಕೆ. ಹ್ಮ್ ఇప్పుడు మీకు మీ కోరికలు నెరవేరిందా?
అంటే మేము ఇప్పుడు వచ్చి ఇది మూడో వారం, ఇంకా మాకు ఇంకో రెండు వారాలు ఉన్నాయి.
ఆహా. మ్మ్.
ఆ రెండు వారాల్లోన మేము చేస్తే అమ్మ అమ్మని నమ్ముకొని మేము వచ్చాము.
మీరు ఫీల్ ఎట్లా అవుతా ఉన్నారు ఇప్పుడు?
మాకు ఫీల్ అంటే ఈ జీవితము, ఈ మానవ జీవితం మనకి ఇచ్చాడు కాబట్టి మనము ఎట్లాంటిదైనా భగవంతుని నమ్మాలి.
ఆహా. ఓకే.
భగవంతుని సేవ మనం ఎప్పటికైనా చేస్తే ఆ భగవంతుడు మనకి ఆశీస్సులు ఉంటాయని మేము గాఢ గాఢంగా నమ్ముతుంటాము.
మ్మ్.
అదే మార్గంలో మాకు చెప్పారు, ఇక్కడికి వెళ్తే ఈవిడికి అనారోగ్య సమస్య, ఆర్థికంగా మేము నిలదొక్కోలేదు, కొన్ని కొన్ని కారణాలు కూడా మాకు ఆమెకు తెలియంది ఏమీ లేదు.
మ్మ్. ఓకే. మ్మ్. ఆహా.
మనం కోరుకుని అస్తమానం కోరుకుని అది మన స్వార్థం అవుతుంది అంతే తప్ప ఇంకేమీ లేదు.
ఆహా.
ఆ అమ్మని నమ్ముకొని ఏదైనా మనం ఆ ఆ కాలుని మనం సేవించుకుంటే, ఆ పాదాలను పట్టుకొని మనం సేవిస్తే తప్పనిసరిగా మనకు విడిచిపెట్టదు అమ్మ.
ఓకే.
మనకి ఎట్లయితే మనకు కన్ కనిపించిన అమ్మ ఎట్లయితే మనకు పెంచి పోషిస్తుందో మన అందరికీ అమ్మ ఆ అమ్మ.
మ్మ్.
అట్లాంటి అమ్మని మనం నమ్ముకుంటే తప్పనిసరిగా మనకి ఒక దారింటూ చూపించి ఆవిడే మన సమస్యలకన్నిటికీ నిర్ నిర్వీర్యం చేస్తుంది అనేది నా విశ్వాసము.
మ్మ్. Thank you sir, thank you, ధన్యవాదాలు.
అది ధన్యవాదాలు స్వామి.
ಸರ್ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ. ನಂದು ಆನೇಕಲ್.
ಹೌದಾ, ಆನೇಕಲ್ಲಿಂದ ಬಂದಿದ್ದೀರಾ?
ಹೌದು.
ದೂರಿಂದ. ಎಷ್ಟನೇ ವಾರ ಸರ್ ಇದು?
ಇದು ಎರಡನೇ ವಾರ.
ಹೌದಾ, ಎರಡನೇ ವಾರ ಆಗಿದೆ ನಿಮ್ಗೆ.
ಹೌದು ಹೌದು.
ಸರ್ ಏನ್ ಸಮಸ್ಯೆ ಇತ್ತು?
ನಂಗೆ ಸಮಸ್ಯೆ ಏನಿಲ್ಲ, ನಮ್ಮ ತಾಯಿಗೋಸ್ಕರ ಅವ್ರು ಕೇಳಿದ್ರು ನನ್ನ ಕೆಲಸ ಚೆನ್ನಾಗಾಗಲಿ, ಮನೇಲಿ ಚೆನ್ನಾಗಾಗಲಿ ಅಂತ. ನಮ್ಮ ಅಣ್ಣ ಸ್ವಲ್ಪ ಮಾತಾಡ್ತಾಯಿಲ್ಲ ಯಾರ ಜೊತೆನೂ, ಎಲ್ಲ ಅವರು ಹೆಂಡತಿ ಅವ್ರು ಮಾತ್ರ ಇದ್ದಾರೆ.
ಇವಾಗ ಇವಾಗ ಹೆಂಗಾಗಿದೆ?
ಅವರು ಅಪ್ಪ ಅಮ್ಮ ಬಿಟ್ಟು ಮಿಕ್ಕಿದ ಎಲ್ಲರ ಜೊತೆ ಮಾತಾಡ್ತಾರೆ, ನನ್ನ ಜೊತೆ ಮಾತಾಡ್ತಾ ಇಲ್ಲ.
ಹಾ ಹಾ
ವಾಪಸ್ ಬರಬೇಕು ಅವ್ರು ನಮ್ಮ ಹತ್ರಕ್ಕೆ, ಅದು ನಮ್ಮಮ್ಮ ಕೋರಿಕೆ.
ಹ್ಮ್ ಹ್ಮ್
ನನಗೆ ನಮ್ಮಮ್ಮ ಏನು ಕೇಳ್ತಾರೋ ಅದು ಬೇಕಷ್ಟೇ.
ಓಕೆ ಓಕೆ ಓಕೆ
ನನ್ನ ಜೀವನದಲ್ಲಿ ಏನು ಸಮಸ್ಯೆ ಇಲ್ಲ, ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ದೇವ್ರು ಚೆನ್ನಾಗಿ ನೋಡಿದ್ದಾರೆ, ಅಮ್ಮ ಖುಷಿಯಾಗಿದ್ರೆ ಸಾಕು ಅಂತ ಮಾಡ್ತಿದ್ದೇನೆ ನಾನು.
ಓಕೆ ಅದಕ್ಕಾಗಿ ಬಂದಿದ್ದೀರಾ ನೀವು?
ಹೌದು.
ಓಕೆ, ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ?
ದೇವ್ರ ನಂಬೋದ್ರಲ್ಲಿ ಏನು ತಪ್ಪಿಲ್ಲ.
ಹಾ
ದೇವ್ರಿಗೆ ಈ ಥರ ಪೂಜೆ ಮಾಡೋದ್ರಲ್ಲಿ ಮೂಡ್ ಮೂಢನಂಬಿಕೆ ಅಲ್ಲ ಇದು, ನಂಬಿಕೆ ಅಷ್ಟೇ.
ಹಾ ಹಾ
ಏನೋ ಒಂದು ಮಾಡಿದ್ರೆ ದೇವ್ರು ನಮ್ಗೇನೋ ಒಳ್ಳೆ ಮಾಡ್ತಾರೆ, ಮಾಡಲೇಬೇಕು ಅಂತಲ್ಲ, ಮಾಡದೇ ಇದ್ರೂ ಮಾಡ್ತಾರೆ. ಆದರೆ ನಾವು ಮಾಡೋ ಒಳ್ಳೆ ಕೆಲಸ, ಆ ಅಮ್ಮ ಮಾಡೋ ಒಳ್ಳೆ ಕೆಲಸಕ್ಕೆ ನಾವೇನಾದರೂ ವಾಪಸ್ ಕೊಡಲೇಬೇಕಲ್ವಾ?
ಹೌದು.
ಅಟ್ಲೀಸ್ಟ್ ನಿಷ್ಠೆಯಿಂದ ಒಂದು ಸ್ವಲ್ಪ ಪೂಜೆ ಮಾಡಿದ್ರೆ ನಮಗೂ ಒಳ್ಳೇದಾಗುತ್ತೆ.